ಕೊನೆಗೂ ನಾಲ್ಕು ಎಂಎಲ್‌ಸಿ ಸ್ಥಾನಗಳಿಗೆ ಅಭ್ಯರ್ಥಿಗಳನ್ನ ಫೈನಲ್ ಮಾಡಲಾಗಿದೆ. ನಾಲ್ಕು ಸ್ಥಾನಗಳಿಗೆ ಡಜನ್ಗಿಂತಲೂ ಹೆಚ್ಚಿನ ಆಕಾಂಕ್ಷಿಗಳಿದ್ಲು. ನಾಲ್ಕು ಎಂಎಲ್‌ಸಿ ಸ್ಥಾನ ಭರ್ತಿ ಮಾಡಿಕೊಳ್ಳುವಂತಹ ಒಂದು ಸಮಯ ಬಂದೇ ಬಿಟ್ಟಿದೆ. ಈಗ ಅಂತೂ ಇಂತೂ ಫೈನಲ್ ಆಗಿದೆ ಯಾರ್ಯಾರು ಅಂತ ಹೇಳಿ. ಯಾಕಂದ್ರೆ ಎಷ್ಟು ಕಾಂಪಿಟೇಷನ್ ಇದೆ ಅಂತ ಹೇಳಿದ್ರೆ ಕಾಂಗ್ರೆಸ್ ಕಾರ್ಯ ಕಾರ್ಯಕರ್ತರಲ್ಲಿ ಮತ್ತು ನಾಯಕರಲ್ಲಿ ಅಂತ ಹೇಳಿದ್ರೆ ಒಂದು ಇಪ್ಪತ್ತು ಜನ ಅಂತೂ ಇದ್ದೇ ಇದ್ರು. ಆದರೆ ಎಲ್ಲರ ಡಿಮ್ಯಾಂಡ್ ಬದಿಗಿಟ್ಟು ನಾಲ್ವರಿಗೆ ಮಣೆ ಹಾಕಲಾಗಿದೆ. ಕೊನೆಗೂ ನಾಲ್ವರ ಹೆಸರನ್ನ ಸಿದ್ದರಾಮಯ್ಯ ಫೈನಲ್ ಮಾಡಿದ್ದಾರೆ. ಹಾಗಾದ್ರೆ ಯಾರವರು? ಎಂಎಲ್ಸಿಗಳ ನೇಮಕಾತಿಗೆ ಆದೇಶವನ್ನು ಹೊರಡಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ. ವಿಧಾನಸೌಧದಲ್ಲಿ ನಡೆದಂತಹ ಸಭೆಯಲ್ಲಿ ಈ ಆದೇಶವನ್ನ ತೆಗೆದುಕೊಳ್ಳಲಾಗಿದೆ. ಹಾಲಿ M L A C P Yogeshwar ಹಾಗೆ Tipeswamy, U B Venkatesh, Prakash Rathod ಅವರಿಂದ ಈ ನಾಲ್ಕು ಸ್ಥಾನಗಳು ತೆರವಾಗಿದ್ವು. ಈಗ ನಾಲ್ಕು ಸ್ಥಾನಗಳಿಗೆ ಅಭ್ಯರ್ಥಿಗಳನ್ನ ಫೈನಲ್ ಮಾಡಲಾಗಿದೆ. ಹಾಗಾದರೆ ಯಾರ್ಯಾರವರು ನಾಲ್ಕು ಸ್ಥಾನಗಳಿಗೆ ಆಯ್ಕೆಯಾದಂಥವರು? ದಿನೇಶ್ ಅಮೀನ್ಮಟ್ಟು ಹಿರಿಯ ಪತ್ರಕರ್ತರು, Aarti Krishna N R I A ಅಧ್ಯಕ್ಷೆಯಾಗಿದ್ದಾರೆ, D J Sagar ದಲಿತ ಸಂಘರ್ಷ ಸಮಿತಿಯ ನಾಯಕ, ಜೊತೆಗೆ ರಮೇಶ್ ಬಾಬು ಮಾಜಿ ಎಂಎಲ್‌ಸಿ. ಈ ನಾಲ್ವರನ್ನ ಫೈನಲ್ ಮಾಡಿ ಆದೇಶವನ್ನು ಹೊರಡಿಸಿದ್ದಾರೆ. ದಿನೇಶ್ ಅಮೀನ್ಮಟ್ಟು ಹಿರಿಯ ಪತ್ರಕರ್ತರು, ಸಾಕಷ್ಟು ಪತ್ರಿಕೆಗಳಲ್ಲಿ ಕೆಲಸ ಮಾಡಿದಂತಹ ಅನುಭವ ಇವರೇ ನೋಡಿ ದಿನೇಶ್ ದಿನೇಶ್ ಅಮೀನ್ಮಟ್ಟು ಅವರು. ಮತ್ತು ಇವರು ಆರ್ತಿ ಕೃಷ್ಣ ಆರ್ತಿ ಕೃಷ್ಣ ಅವರು ಎನ್ ಆರ್ ಐ ಅಧ್ಯಕ್ಷ ಆಗಿದ್ದಾರೆ ಸದ್ಯಕ್ಕೆ. ಇವರು ದಲಿತ ಸಂಘರ್ಷ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ D G D J Sagar ಅವರು. ಇವರು ರಮೇಶ್ ಬಾಬು ನೋಡಿ, ಮಾಜಿ M L C, already M L C ಆದಂಥ ಅನುಭವ ಕೂಡ ಇದೆ, ಉತ್ತಮ ವಾಕ್ಚಾತುರ್ಯನೂ ಕೂಡ ಹೊಂದಿದ್ದಾರೆ. ಇದು ಅರ್ಹತೆ ಇದ್ದಂಥವ್ರು ಕೊಡಬೇಕು, ಜೊತೆಗೆ ಸಾಧನೆ ಮಾಡಿದಂಥವ್ರು ಕೊಡಬೇಕು ಅನ್ನುವಂಥ ಒತ್ತಾಯಗಳಿತ್ತು. ಈಗ ನಾಲ್ಕು ಜನರನ್ನು ನಾಮನಿರ್ದೇಶನ ಮಾಡಲಾಗಿದೆ. ಒಂದು ಪತ್ರಿಕೋದ್ಯಮ, ಪತ್ರಿಕೋದ್ಯಮದಲ್ಲಿ ಅಪಾರ ಅನುಭವ ಹೊಂದಿರುವಂತಹ ದಿನೇಶ್ ಅಮೀನ್ಮಠ್ ಅವರಿಗೆ ಸರ್ಕಾರ ಅವಕಾಶವನ್ನು ಮಾಡಿಕೊಟ್ಟಿದೆ ಈಗ. ಮತ್ತು ಎನ್ ಆರ್ ಐ ಎ ಅಧ್ಯಕ್ಷೆಯಾಗಿ ಆರ್ತಿ ಕೃಷ್ಣ ಅವರು ಕಂಪ್ಲೀಟ್ ಆದಂತಹ ಜವಾಬ್ದಾರಿಗಳನ್ನು ತೆಗೆದುಕೊಂಡಿದ್ದಾರೆ, ಈಗ ಅವ್ರಿಗೂ ಅವಕಾಶ ಕೊಟ್ಟಿದ್ದಾರೆ. ಮತ್ತು ನೋಡಿ ಇಲ್ಲಿ ದಲಿತ ಸಂಘರ್ಷ ಸಮಿತಿ ಹೋರಾಟಗಾರರಿಗೂ ಕೂಡ ಸರ್ಕಾರ ಅವಕಾಶವನ್ನು ಕೊಟ್ಟಿದೆ. ಮತ್ತಷ್ಟು ಮಾಹಿತಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಅಂತೂ ಇಂತೂ ನಾಲ್ಕು ಜನರ ಹೆಸರು ಫೈನಲ್ ಮಾಡಲಾಗಿದೆ. ಅಂದರೆ ಈ ಅವರ ಹಿನ್ನೆಲೆ ಜೊತೆಗೆ ಅವರು ಮಾಡಿರುವಂತಹ ಕೆಲವೊಂದಿಷ್ಟು ಕೆಲಸಗಳನ್ನು ನೋಡ್ತಾ ಇದ್ರೆ ಸೂಕ್ತ ವ್ಯಕ್ತಿಗಳು ಅಂತ ಅನ್ನಿಸ್ತಾ ಇದೆಯಾ ಅಂಥೇಳಿ ಈಗ ಚರ್ಚೆಗಳು ನಡೀತಾ ಇದೆ. ಬಟ್ ಈಗ ಯಾವ ಹಿನ್ನೆಲೆಯಲ್ಲಿ ಯಾವ ಮಾನದಂಡದ ಮೇಲೆ ಈ ನಾಲ್ವರನ್ನ ಆಯ್ಕೆ ಮಾಡಲಾಗಿದೆ?
ಪ್ರಭು, ಕಳೆದ ಎರಡು ತಿಂಗಳಿಂದಲೂ ಕೂಡ ಮೇಲ್ಮನೆಯ ನಾಲ್ಕು ಖಾಲಿ ಸ್ಥಾನಗಳಿಗೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡುವಂತಹ ಚರ್ಚೆಗಳು ನಡೆದಿತ್ತು. ಆದರೆ ಯಾರನ್ನ ಆಯ್ಕೆ ಮಾಡಬೇಕು ಅನ್ನುವಂತಹ ಗೊಂದಲಗಳಿತ್ತು ಕಾಂಗ್ರೆಸ್ ನಾಯಕರಲ್ಲಿ. ಕಾರಣ, ಸುಮಾರು ಎರಡು ಡಜನ್ಗೂ ಹೆಚ್ಚಿನ ಆಕಾಂಕ್ಷಿಗಳು ಇದ್ರು. ಈ ಬಾರಿ ನಮಗೆ ಅವಕಾಶವನ್ನ ಮಾಡಬೇಕು, ಕಾರ್ಯಕರ್ತರಿಗೆ ಅವಕಾಶವನ್ನ ಮಾಡಿಕೊಡಿ, ಕೊಟ್ಟವ್ರಿಗೆ ಮತ್ತೆ ಮತ್ತೆ ನೀವು ಕೊಡಬೇಡಿ, ಜೊತೆಗೆ ನಮಗೂ ಕೂಡ ಮತ್ತೊಮ್ಮೆ ಅವಕಾಶವನ್ನು ಮಾಡಿಕೊಡಿ ಅಂತೇಳಿ ಮಾಜಿ ಪರಿಷತ್ ಸದಸ್ಯರು ಕೂಡ ಬೇಡಿಕೆಯನ್ನ ಇಟ್ಟಿದ್ರು. ತಮ್ಮ ತಮ್ಮ ನಾಯಕರ ಮೂಲಕ ಟಿಕೆಟ್ ಪಡೆಯುವಂಥ ಒಂದು ಪ್ರಯತ್ನಗಳನ್ನ ಇಲ್ಲಿಯವರೆಗೂ ಕೂಡ ಮಾಡಿದ್ರು. ಆದರೆ ಸರ್ಕಾರ ಬೇರೆ ಬೇರೆ ಕಾರಣಗಳಿಂದಾಗಿ ಇಲ್ಲಿಯವರೆಗೆ ಅದರ ತಂಟೆಗೆ ಹೋಗಿರಲಿಲ್ಲ. ಈಗ ಅಧಿಕೃತವಾಗಿ ಮುಖ್ಯಮಂತ್ರಿಗಳು ಒಂದು ಆಯ್ಕೆಯನ್ನ ಮಾಡಿದ್ದಾರೆ. ಅದನ್ನ ರಾಜ್ಯಪಾಲರಿಗೆ ಕಳಿಸಲಾಗತ್ತೆ. ಹೈಕಮಾಂಡ್ ಒಪ್ಪಿಗೆಯನ್ನು ಕೂಡ ಈಗಾಗಲೇ ಪಡ್ಕೊಳ್ಳಲಾಗಿದೆ ಅನ್ನುವಂಥ ಮಾಹಿತಿಗಳು ಬರ್ತಾ ಇದೆ. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವಂಥವ್ರಿಗೆ ಇಲ್ಲಿ ಅವಕಾಶವನ್ನು ಮಾಡಿಕೊಡಲಾಗಿದೆ. ರಮೇಶ್ ಬಾಬು ಅವರು ವಿಧಾನ ಪರಿಷತ್ ಸದಸ್ಯರಾಗಿದ್ದರು ಈ ಹಿಂದೆ, ಮತ್ತೊಮ್ಮೆ ಅವರಿಗೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಹಾಗೆ ಆರತಿ ಕೃಷ್ಣ ಅವರು ಎನ್ ಆರ್ ಐ ಸಂಘದ ಅಧ್ಯಕ್ಷರಾಗಿದ್ದರು. ಬಹಳ ವರ್ಷಗಳ ಕಾಲ ಅವರು ಎನ್ ಆರ್ ಐನಲ್ಲೇ ಅವರು ಕೆಲಸವನ್ನು ಮಾಡ್ತಾ ಇದ್ರು. ರಾಜ್ಯದ ಬೇರೆ ಬೇರೆ ಏನು ಸಮುದಾಯದ ಜನರುಗಳು ಇದ್ರು, ಅವರ ಜೊತೆ ನಿಕಟವಾದಂಥ ಒಂದು ಸಂಪರ್ಕವನ್ನು ಹೊಂದಿದ್ರು. ಬೇರೆ ದೇಶಗಳಲ್ಲೂ ಕೂಡ ಅವರು ಸಂಪರ್ಕವನ್ನು ಇಟ್ಕೊಂಡಿದ್ರು. ಸೊ ಅಂಥವ್ರಿಗೆ ಈಗ ಜೊತೆಗೆ ಮಾಜಿ ಸಚಿವರ ಮಗಳು ಕೂಡ ಹೌದು ಅವರು, ಅವ್ರಿಗೆ ಈಗ ಅವಕಾಶವನ್ನು ಮಾಡಿಕೊಡಲಾಗಿದೆ. ಹಾಗೆ ದಲಿತ ಸಂಘರ್ಷ ಸಮಿತಿಯನ್ನ ಕಟ್ಟಿ ಬೆಳೆಸಿದಂಥವರು, ಸಾಕಷ್ಟು ಹೋರಾಟಗಳನ್ನು ಮಾಡಿದಂತಹ ಡಿ ಜೆ ಸಾಗರ್ ಅವ್ರಿಗೂ ಕೂಡ ಅವಕಾಶವನ್ನು ಮಾಡಿಕೊಡಲಾಗಿದೆ. ಹಾಗೆ ದಿನೇಶ್ ಅಮೀನ್ಮಠ ಅವರು ಹಲವು ಸುಮಾರು ಎರಡು ಮೂರು ದಶಕಗಳಿಂದಲೂ ಕೂಡ ಪತ್ರಿಕೋದ್ಯಮದಲ್ಲಿ ಹೆಸರನ್ನ ಮಾಡಿದಂಥವರು, ಕಳೆದ ಬಾರಿ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾಗಿ ಕೆಲಸವನ್ನು ಕೂಡ ಮಾಡಿದಂತಹ ಅನುಭವ ಇದೆ. ಸಾಕಷ್ಟು ಅನುಭವ ಇರೋದ್ರಿಂದ ಈ ಪತ್ರಿಕೋದ್ಯಮದಿಂದ ಅವರನ್ನ ಈಗ ಎಂ ಎಲ್ ಸಿ ಆಗಿ ಆಯ್ಕೆ ಮಾಡುವಂತಹ ನಿಟ್ಟಿನಲ್ಲಿ ಆ ಮುಖ್ಯಮಂತ್ರಿಗಳು ಆ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಹಾಗಾಗಿ ನಾಲ್ಕು ಖಾಲಿ ಸ್ಥಾನಗಳಿಗೆ ಈಗ ಇಲ್ಲಿ ಅಭ್ಯರ್ಥಿಗಳನ್ನ ಅಂತಿಮವಾಗಿ ಆಯ್ಕೆ ಮಾಡಲಾಗಿದೆ. ಬಹುತೇಕವಾಗಿ ಇವರನ್ನೇ ಆಯ್ಕೆ ಮಾಡಲಾಗುತ್ತೆ ಪ್ರಭು. ಯಾಕೆಂದ್ರೆ ಹಿಂದೆ ಸುಮಾರು ಮೂರ್ನಾಲ್ಕು ತಿಂಗಳು ಆಗಿತ್ತು ಯೋಗೇಶ್ವರ್ ಅವರು ರಾಜೀನಾಮೆಯನ್ನ ಕೊಟ್ಟಿರೋದ್ರಿಂದ ಅಲ್ಲಿ ಆ ಸ್ಥಾನ ತೆರವಾಗಿತ್ತು. ಹಾಗೆ prakash rathod, you B Venkatesh ಅವರ ಸ್ಥಾನಗಳು ಕೂಡ ಖಾಲಿಯಾಗಿದ್ವು. ಹಾಗೆ ಜೆ ಡಿ ಎಸ್ನ tipeswamy ಅವರ ಸ್ಥಾನ ಕೂಡ ಖಾಲಿಯಾಗಿತ್ತು. ಆದರೆ ಇಲ್ಲಿಯವರೆಗೆ ಆಯ್ಕೆ ಮಾಡುವಂಥ ಒಂದು ಪ್ರಯತ್ನವನ್ನ ರಾಜ್ಯ ನಾಯಕರು ತೆಗೆದುಕೊಂಡಿರಲಿಲ್ಲ. ಕಾರಣ, ಸುಮಾರು ಆಕಾಂಕ್ಷಿಗಳು ಇರೋದ್ರಿಂದ ಅದನ್ನು ಸಭೆಗಳನ್ನು ಮಾಡಿದ್ದೇ ಆದರೆ ಅಥವಾ ಅದನ್ನು ಚರ್ಚೆಗೆ ನಾವು ತೆಗೆದುಕೊಂಡಿದ್ದೇ ಆದರೆ ಆಗ ಬೇರೆ ಅಸಮಾಧಾನಗಳು ಕೂಡ ಹೇಳಬಹುದು. ಆ ಕಾರಣಕ್ಕೆ ಗೌಪ್ಯವಾಗಿ ಈ ಒಂದು ಹೆಸರುಗಳನ್ನು ಇಟ್ಕೊಳ್ಳಲಾಗಿತ್ತು. ಅದರಲ್ಲಿ ದಿನೇಶ್ ಅಮೀನ್ಮಠ ಅವರ ಹೆಸರು ಮೊದಲಿನಿಂದಲೂ ಕೂಡ ಇತ್ತು, ಡಿ ಜೆ ಸಾಗರ್ ಅವರ ಹೆಸರು ಕೂಡ ಮೊದಲಿನಿಂದ ಇತ್ತು. ಆದರೆ ಆರತಿ ಕೃಷ್ಣ ಅವರ ಹೆಸರು ಹೊಸದಾಗಿ ಸೇರ್ಪಡೆಯಾಯಿತು. ಯಾಕೆಂದರೆ ಬಿ ಎಲ್ ಶಂಕರ್ ಅವರಿಗೆ ಮೊದಲು ಮಣೆಯನ್ನು ಹಾಕಲಾಗಿತ್ತು, ಅವರ ಹೆಸರನ್ನ ಬಹುತೇಕವಾಗಿ ಫೈನಲ್ ಮಾಡಲಾಗತ್ತೆ ಅನ್ನುವಂಥ ಮಾಹಿತಿಗಳು ಕೂಡ ಇದ್ವು. ಆದರೆ ಸಾಕಷ್ಟು ವಿರೋಧಗಳು ಎದುರಾಗಿರೋದ್ರಿಂದ ಬಿ ಎಲ್ ಶಂಕರ್ ಅವರ ಹೆಸರನ್ನ ಕೈಬಿಟ್ಟು ಅಲ್ಲಿ ಆರತಿ ಕೃಷ್ಣ ಅವರಿಗೆ ಅವಕಾಶವನ್ನು ಮಾಡಿಕೊಡಲಾಗಿದೆ.
ಹಾಗೆ ಒಬ್ಬ ಹೆಣ್ಣು ಮಗಳಿಗೆ ಅವಕಾಶವನ್ನು ಮಾಡಿಕೊಡ್ಲಾಗತ್ತೆ ಅನ್ನುವಂಥದ್ದು ಮೊದಲು ಚರ್ಚೆ ಕೂಡ ಇತ್ತು. ಆದರೆ ಇಲ್ಲಿ ರಮೇಶ್ ಬಾಬು ಅವರ ಆಯ್ಕೆ ಕೂಡ ಒಂದು ರೀತಿ ಅಚ್ಚರಿ ಅಂತ ಹೇಳ್ಬೋದು. ಯಾಕೆಂದರೆ ಹಲವು ಹಿರಿಯ ನಾಯಕರು ಕೂಡ ಅದಕ್ಕೆ ಕಣ್ಣನ್ನು ಇಟ್ಟಿದ್ರು. ub venkatesh ಮತ್ತೊಮ್ಮೆ ನಮಗೆ ಅವಕಾಶವನ್ನು ಮಾಡಿಕೊಡಿ ಅಂತ ಕೇಳ್ತಾ ಇದ್ರು. ಹಾಗೆ ಬಿ ಎಲ್ ಶಂಕರ್ ಅವರು ಕೂಡ ಡಿಮ್ಯಾಂಡ್ ಇಟ್ಟಿದ್ರು, we are Sudarshan ಅವರು ಇಟ್ಟಿದ್ರು. ಅದರ ಜೊತೆಗೆ ನಟರಾಜ್ ಗೌಡ ಸೇರಿದಂತೆ ಹಲವು ಯುವಕರು ಕೂಡ ಈ ಬಾರಿ ಕಣ್ಣನ್ನ ಇಟ್ಟಿದ್ರು. ಆದರೆ ಅಂತಿಮವಾಗಿ ಇಲ್ಲಿ ರಮೇಶ್ ಬಾಬು ಅವರಿಗೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಇಲ್ಲಿ ಎರಡು ಮಲ್ಲಿಕಾರ್ಜುನ ಖರ್ಗೆ ಅವರ ಕೋಟ ಅಂತಾನೆ ಹೇಳಬೇಕಾಗತ್ತೆ, D J D G Sagar ಹಾಗೆ ರಮೇಶ್ ಬಾಬು ಅವರು. ಯಾಕೆಂದ್ರೆ ಕಳೆದ ಎರಡು ತಿಂಗಳಿಂದಲೂ ಕೂಡ ಪ್ರಿಯಾಂಕಾ ಖರ್ಗೆ ಅವರ ಹಿಂದೆನೇ ಇದ್ರು ರಮೇಶ್ ಬಾಬು ಅವರು. ಆ ಮೂಲಕ ಅಲ್ಲಿ ಟಿಕೆಟನ್ನು ಪಡ್ಕೊಳ್ಳುವಲ್ಲಿ ಅವರು ಯಶಸ್ವಿಯಾಗಿದ್ದಾರೆ ಅನ್ನುವಂಥದ್ದು ಇಲ್ಲಿ ಬಹಳ ಸ್ಪಷ್ಟ. ಹಾಗೆ ಮತ್ತೊಂದು D D D J Sagar ಅವರು ಕೂಡ ಖರ್ಗೆ ಅವರ ಕ್ಯಾಂಡಿಡೇಟು. ಇಲ್ಲಿ ದಿನೇಶ್ ಅಮೀನ್ಮಠ ಅವರು ಮುಖ್ಯಮಂತ್ರಿಗಳ ಕ್ಯಾಂಡಿಡೇಟ್ ಆದರೆ ಆರತಿ ಕೃಷ್ಣ ಅವರು ಡಿ ಸಿ ಎಂ ಅವರ ಕ್ಯಾಂಡಿಡೇಟ್ ಆಗಿರುವಂಥದ್ದು. ಪ್ರಭು.
Thank you Shivakumar ತಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ನಾಲ್ಕು ಎಂ ಎಲ್ ಸಿ ಸ್ಥಾನಗಳಿಗೆ ನಾಲ್ವರ ಹೆಸರನ್ನ ಫೈನಲ್ ಮಾಡಲಾಗಿದೆ. ದಿನೇಶ್ ಅಮ್ಮನ್ಮಟ್ಟು ಅಮೀನ್ಮಟ್ಟು ಅವರು ಹಿರಿಯ ಪತ್ರಕರ್ತರು, ಈ ಹಿಂದೆ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾಗಿದ್ದರು, ಅವ್ರನ್ನ ಆಯ್ಕೆ ಮಾಡಲಾಗಿದೆ. ರಮೇಶ್ ಬಾಬು ಮಾಜಿ ಎಂ ಎಲ್ ಸಿ, ಇವರು ಖರ್ಗೆ ಅವರಿಗೆ ಬಹಳ ಅತ್ಯಾಪ್ತರಾಗಿದ್ದಾರೆ. ಮತ್ತು ಡಿ ಜೆ ಸಾಗರ್ ಅವರು ದಲಿತ ಸಂಘರ್ಷ ಸಮಿತಿಯ ನಾಯಕರು ಕೂಡ ಆಗಿದ್ದಾರೆ. ಆ ಒಂದು ಸಂಘಟನೆಯನ್ನು ಕಟ್ಟೋದ್ರಲ್ಲಿ ಮತ್ತು ಸಂಘಟನೆ ಮಾಡೋದ್ರಲ್ಲಿ ಅವರ ಎಫರ್ಟ್ ಕೂಡ ಬಹಳ ಇದೆ. ಅದರ ಜೊತೆಗೆ ಆರತಿ ಕೃಷ್ಣ ಅವರು ಎನ್ ಆರ್ ಐ ಎ ಅಧ್ಯಕ್ಷರಾಗಿ ಸಾಕಷ್ಟು ವರ್ಷಗಳಿಂದ ಶ್ರಮ ವಹಿಸಿ ಕೆಲಸ ಮಾಡ್ತಾ ಇದ್ರು. ಡಿ ಕೆ ಶಿವಕುಮಾರ್ ಅವರ ಒಂದು ಕ್ಯಾಂಡಿಡೇಟ್ ಕೂಡ ಅನ್ನೋದು ಚರ್ಚೆ ಆಗ್ತಾ ಇದೆ.